ಹಲೋ, ನಮಸ್ಕಾರ ಎಲ್ರಿಗೂ. ಇವತ್ತು ಅಮ್ಮನ ಮನೆಗೆ ಹೋಗ್ತಾ ಇದ್ದೀನಿ. ಇವತ್ತಂತೂ ನನಗೆ ತುಂಬಾನೇ ಖುಷಿ. ಯಾಕಂತ ಹೇಳಿದ್ರೆ ನನ್ನ ತಮ್ಮ ಹಾಗೆ ನಾದಿನಿ ದುಬೈಯಿಂದ ಬರ್ತಾ ಇದ್ದಾರೆ. ಒಂದು ವರ್ಷ ಆಯ್ತು ದುಬೈಗೆ ಹೋಗ್ಬಿಟ್ಟು. ಮದುವೆಯಾಗಿ 2 ತಿಂಗಳಿಗೆನೆ ದುಬೈಗೆ ಹೋಗಿದ್ರು. ಸೊ ಒಂದು ವರ್ಷ ಕಳೆದ ನಂತರ ವಾಪಸ್ ಇವಾಗ ಮನೆ ಕಡೆಗೆ ಬರ್ತಾ ಇದ್ದಾರೆ. ಹಾಗಾಗಿ ತುಂಬಾ ಖುಷಿಯಾಗಿದ್ದೀವಿ ನಾವು. ಇವತ್ತು ಬೆಳಿಗ್ಗೆನೆ ನಮ್ಮ ಮನೆಯಿಂದ ಹೊರಟು ಅಮ್ಮನ ಮನೆಗೆ ಹೋಗಿ ಅಲ್ಲಿ ಊಟ ಎಲ್ಲ ಮುಗಿಸಿ ಸಂಜೆ 3 ಗಂಟೆ ಹೊತ್ತಿಗೆ ಇವಾಗ ಏರ್ಪೋರ್ಟಿಗೆ ಹೋಗೋದಕ್ಕೆ ಅಂತ ಅಂದ್ಬಿಟ್ಟು ರೆಡಿಯಾಗಿ ಹೋಗ್ತಾ ಇದ್ದೀವಿ. ಫೈನಲಿ ಒಂದು ವೇಟ್ ಮಾಡ್ದೆ ಇದ್ದಂತಹ ದಿನ ಇವತ್ತು ಬಂತು ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ತುಂಬಾ ಮಿಸ್ ಮಾಡ್ಕೋತಾ ಇದ್ವಿ ನಾವು ಅವರನ್ನ, ಅವ್ರು ಇಲ್ದೆ ಅಂತಾನೆ ಹೇಳ್ಬೋದು. ಹೊರದೇಶಕ್ಕೆ ನಮ್ಮವ್ರನ್ನ ಕಲ್ಸಿ ಒಂದು ವರ್ಷ ಬಿಟ್ಟು ನಾವು ಅವರನ್ನ ವಾಪಸ್ ನೋಡ್ತೀವಲ್ವಾ, ಆವಾಗ ಸಿಗೋ ಖುಷಿನೇ ಬೇರೆ. ಫೈನಲಿ ಇಬ್ರು ಕೂಡ ಇವಾಗ ಹೊರಗಡೆ ಬರ್ತಾ ಇದ್ದಾರೆ. ಸೊ ತುಂಬಾ ಖುಷಿ ಆಯ್ತು, ಹ್ಯಾಪಿ ಮೂಮೆಂಟ್ ಅಂತಾನೆ ಹೇಳ್ಬೋದು. ಈ ದಿನಕ್ಕೋಸ್ಕರ ತುಂಬಾ ತಿಂಗಳಿಂದಾನೇ ವೇಟ್ ಮಾಡ್ತಾ ಇದ್ವಿ. ಹಾಗೆ ಏರ್ಪೋರ್ಟ್ ಇಂದ ಅವರನ್ನ ಕರ್ಕೊಂಡು ವಾಪಸ್ ಅಮ್ಮನ ಮನೆಗೆ ಬಂದ್ವಿ. ಅಮ್ಮ ಚೆನ್ನಾಗಿ ಅಡಿಗೆ ಎಲ್ಲ ಮಾಡಿದ್ರು. ಎಲ್ರೂ ಜೊತೆಯಲ್ಲೇ ಕೂತ್ಕೊಂಡು ಖುಷಿ ಖುಷಿಯಿಂದ ಊಟ ಎಲ್ಲ ಮುಗಿಸಿದ್ವಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಬಾಯ್.